ಪೊಲೀಸ್ನವರು ಲಾಠಿ ಚಾರ್ಜನ್ನ ಎಲ್ಲಿ ಮಾಡ್ಬೇಕೋ ಅಲ್ಲಿ ಮಾಡ್ಲಿಲ್ಲ. ಗಾಂಧಿ ಬಜಾರ್ ಅಂತ ಯಾಕೆ ಹೇಳ್ತಾರೆ ಅಂತ, ಗಾಂಧಿ ಅವರು ಇಲ್ಲಿಗೆ ಬಂದಿದ್ರು ಅಂತ. ಅವಾಗ ಇದೇ ಜಾಗದೊಳಗಡೆ ಶಿವಮೂರ್ತಿ ಅವರು ಕೆಳಗಡೆ ಬೀಳ್ತಾರೆ, ಶಿವಮೂರ್ತಿ ಅವರು ಬಲಿದಾನ ಆಗುವಂತ ಕೆಲಸ ಆಗತ್ತಿಲ್ಲ ಈ ಜಾಗದೊಳಗಡೆ.
ಸದ್ಯಕ್ಕೆ ಶಿವಮೊಗ್ಗ ನಗರ ಶಿವಮೊಗ್ಗ ನಗರ ಪೂರ್ತಿ ಕೇಸರಿಮಯ ಆಗಿದೆ. ಇದಕ್ಕೆ ಕಾರಣ ತಮ್ಮೆಲ್ಲರಿಗೂ ಗೊತ್ತು, ಅದ್ದೂರಿ ಆದಂತ ಗಣೇಶೋತ್ಸವ. ಸೊ ಹಿಂದೂ ಮಹಾಸಭಾ ಗಣೇಶೋತ್ಸವದ ಹಿಂದೂ ಸಮಾಜದ ಮುಖಂಡರಾದಂತ ದೀನ್ ದಯಾಳು ಸರ್ ಅವ್ರು ನಮ್ ಜೊತೆ ಇದ್ದಾರೆ. ಸರ್, ನಿಮ್ಗೆ ಕೇಸರಿಮಯ ಮಾಡಿದ್ರ ನಗರ ಪೂರ್ತಿ ನಿಮ್ಗೆ ಕೇಸರಿ ಹೂ ಕೊಟ್ಟೆ welcome ಮಾಡ್ತಾ ಇದೀವಿ.
ಧನ್ಯವಾದ ಸರ್.
ಹೇಗಿದ್ದೀರಾ ಸರ್?
ಆರಾಮಿದ್ದೀನಿ,
ವೆರಿ ನೈಸ್ ಸರ್. ಹೇಗಿದೆ ಸರ್ ಈ ಸಲದ ಒಂದು ಸೆಲೆಬ್ರೇಷನ್?
ತುಂಬಾ ಚೆನ್ನಾಗಿದೆ.
ಎಸ್ ಸರ್, ಮೊದಲನೇದಾಗಿ ಗಣೇಶನ ದರ್ಶನ ಮಾಡ್ಕೊಂಡು ನಮ್ಮ ಮಾತು ಸ್ಟಾರ್ಟ್ ಮಾಡೋಣ. ಎಲ್ಲಿಂದ ತರ್ತೀರಾ ಸರ್ ಗಣೇಶನ?
ಗಣೇಶನ ಇಲ್ಲಿ ಕುಂಬಾರಗುಂಡಿ ಅಂತಿದೆ, ಅಲ್ಲಿ ಗಣಪತಿನ ಸಿದ್ಧ ಮಾಡುವಂಥದ್ದು.
ಹ್ಮ್
ಕಳೆದ ಎಂಬತ್ತು ವರ್ಷಗಳಿಂದ ಒಂದೇ ಕುಟುಂಬದವರು ಅಂದಿನಿಂದ ಇಂದಿನವರೆಗೂ ಅಲ್ಲಿ ಮಾಡುವಂಥದ್ದು ಮತ್ತು ಯಾವುದೇ ಕಾರಣಕ್ಕೂ ಈ ಗಣಪತಿಯ ಬದಲಾವಣೆ ಆಗಿಲ್ಲ.
ಹ್ಮ್ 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 ಹೌದಾ?
ಹೌದು, ಇದೇ ರೀತಿಯಲ್ಲೇ ಇರುವಂಥದ್ದು, ಬದಲಾವಣೆ ಆಗಿಲ್ಲ.
ಹಿಂದೂ ಮಹಾಸಭಾ ಗಣಪತಿ ಇಷ್ಟೊಂದು ಶಕ್ತಿ ತುಂಬೋದಕ್ಕೆ ಏನ್ ಪ್ರಮುಖವಾದ ಕಾರಣ ಅಂತ ಹೇಳ್ತೀರಾ?
ನೀವು ನೋಡ್ತಾ ಇದ್ದೀರಾ, ಗಣೇಶ ಸೌಮ್ಯವಾಗಿದ್ದಾನೆ, ಅವನ ಮುಖದಲ್ಲಿ ನಗು ಇದೆ,
ಹ್ಮ್ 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 ಹ್ಮ್
ಜೊತೆಗೆ ಆಶೀರ್ವಾದವನ್ನು ಮಾಡ್ತಾನೆ. ಬಹಳ ವಿಶೇಷವಾಗಿ ಗಮನಿಸ್ಬೇಕಾದ್ರೆ ನಮ್ಮ ಹಿಂದೂ ಸಮಾಜ ಆ ಕಡೆ ಈ ಕಡೆ ಏನಿದೆ ಅಂತ ನೋಡ್ಬೇಕು. ಇನ್ನೆರಡು ಕೈಯೊಳಗೆ ಒಂದು ಕಡೆ ತ್ರಿಶೂಲ, ಇನ್ನೊಂದು ಕಡೆ ಶಂಕು ಇರುವಂತ ಒಂದು ಇದು, ಎರಡು ಆಯುಧಗಳೇ. ಅಂದ್ರೆ ನಾವು ಎಲ್ಲರಿಗೂ ಸಹ ರಕ್ಷಕನಾಗೂ ಇರ್ತೀವಿ. ನಮ್ಮ ಧಾರ್ಮಿಕ ಹಿತಕ್ಕೆ ಏನಾದ್ರು ತಂಡೆಗೆ ಬಂದ್ರು ಅಂತಂದ್ರೆ ಯಾರು ಸುಮ್ಮನೆ ಕೂರ್ಬಾರ್ದು ಅನ್ನೋ ಸೂಕ್ಷ್ಮತೆನೂ ಅಲ್ಲಿರತ್ತೆ.
ಹ್ಮ್ ಹ್ಮ್ ಪ್ರತಿ ವರ್ಷ ಒಂದಕ್ಕಿಂತ ಒಂದು ವಿಭಿನ್ನವಾಗಿ ಅಲಂಕಾರಗಳಾಗಿರ್ಬೋದು ಎಲ್ಲ ಮಾಡ್ಕೊಂಡು ಬರ್ತಾ ಇದೆ.
ನಾವ್ ಯಾರು ಅರ್ಥ ಮಾಡ್ಕೊಂತ ಇಲ್ಲ.
ಸೊ ಇದ್ರದ ಮೂಲ ಒಂದು ಶಕ್ತಿ ಏನಂತ ಹೇಳ್ತೀರಾ ಸರ್ ನೀವು?
ಮೂವತ್ ನಲವತ್ತು ವರ್ಷದ ಹಿಂದೆ ಶಿವಮೊಗ್ಗದೊಳಗಡೆ ನೂರು ಗಣಪತಿ ಕೂರ್ತಿದ್ರೆ ಹೆಚ್ಚು.
ಹ್ಮ್ ಹ್ಮ್
ಈಗ ಇದೇ ಶಿವಮೊಗ್ಗ ನಗರದೊಳಗಡೆ ಆರ್ನೂರ ಐವತ್ತಕ್ಕಿಂತ ಹೆಚ್ಚು ಗಣಪತಿಯನ್ನ ಶಿವಮೊಗ್ಗ ನಗರದ ವ್ಯಾಪ್ತಿ ಒಳಗಡೆ ಕೂರ್ಸುತ್ತೆ. ಅಷ್ಟು ಗಣಪತಿ ಇದ್ರೂ ಸಹ ಇದರ ವಿಶೇಷತೆ ಏನು ಅಂತ ನೀವು ಕೇಳ್ತೀರಾ. ಇದು ಕೇವಲ ಗಣಪತಿ ಪ್ರತಿಷ್ಠಾಪನೆ ಒಂದೇ ಅಂತಲ್ಲ, ಹಿಂದೂ ಸಮಾಜಕ್ಕೆ ರಕ್ಷಕನಾಗಿ ಗಣಪ ನಿಂತಿರುವಂಥದ್ದು.
ಹ್ಮ್
ಆದ್ರೆ ಒಂದು ಬಹಳ ಸ್ಪಷ್ಟವಾಗಿ ಒಂದು ಮಾತು ಹೇಳ್ತಾ ಇದ್ದೀನಿ, ಇಡೀ ದೇಶಕ್ಕಿರ್ಬೋದು, ಇಡೀ ನಾಗರಿಕರಿಗಿರ್ಬೋದು, ಯಾವುದೇ ರಾಜಕೀಯ ಪಕ್ಷಕ್ಕಿರ್ಬೋದು, ಈ ಶಿವಮೊಗ್ಗ ಅಂತಾನೆ ಅಲ್ಲ, ಇಡೀ ದೇಶದೊಳಗಡೆ ಹಿಂದೂ ಸಮಾಜದಿಂದ ಯಾವುದೇ ರೀತಿಯ ತೊಂದರೆಗಳು ಯಾರಿಗೂ ಆಗಿಲ್ಲ. ಅದಕ್ಕೆ ಉದಾಹರಣೆ, ನಮ್ಮ ಗಣಪತಿಗೆ ಕೊಟ್ಟಿರುವಷ್ಟು ತೊಂದರೆ ಬೇರೆಯವರ ಹಬ್ಬಗಳು ನಡೀತಿದೆಯಲ್ಲ, ಆ ಹಬ್ಬಗಳಲ್ಲಿ ಎಂದೂ ಹಿಂದೂ ಸಮಾಜ ಮಾಡಿಲ್ಲ. ಹಾಗಾಗಿ ಹಿಂದೂ ಸಮಾಜದ ಐಕ್ಯತೆ ಎಲ್ಲಿ ಅಂತಂದ್ರೆ ಈ ಗಣೇಶನ ಉತ್ಸವದೊಳಗಡೆ ಅವ್ರು ಕೊಟ್ಟಿರುವಂಥ ತೊಂದರೆಗಳಿಂದ ಇವತ್ತು ಸಮಾಜದೊಳಗೆ ಈ ಗಣೇಶನ ವಿಗ್ರಹ ಮತ್ತು ಗಣೇಶನ ಪ್ರತಿಷ್ಠಾಪನೆ, ಗಣೇಶನ ಮೆರವಣಿಗೆ ಭವ್ಯವಾಗಿ ನಡೀತಿದೆ ಅಂತಂದ್ರೆ ಇಷ್ಟೊಂದು ಅಲಂಕಾರ ಕಾರಣ ಹಿಂದೂ ಸಮಾಜ ಜಾಗೃತಿ ಆಗೋದಕ್ಕೋಸ್ಕರ.
ನಿಮ್ಗೆ ಇವತ್ತಿಗೂ ಕೂಡ ಒಂಥರ ತುಂಬಾ ಮನ ಕಲಕುವಂಥದ್ದು ಏನಾದ್ರು ವಿಚಾರಗಳು ನಡೆದಿದ್ರೆ?
ಒಂದು ತುಂಬಾ ಸಂತೋಷವಾಗಿರುವಂಥ ವಿಚಾರ ಅಂತಂದ್ರೆ, ಇದೇ ಹಿಂದೂ ಸಂಘಟನಾ ಮಹಾಮಂಡಳಿಯ ಗಣೇಶೋತ್ಸವ ಐವತ್ತನೇ ವರ್ಷದ ನಡೀತು.
ಹ್ಮ್ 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 ಓಕೆ.
ಐವತ್ತನೇ ವರ್ಷದ ಗಣಪತಿಯ ಗಣೇಶೋತ್ಸವದ ಸಂದರ್ಭದೊಳಗೆ ಇಡೀ ಶಿವಮೊಗ್ಗ ನಗರ ವಿಶ್ವ ಶಿವಮೊಗ್ಗ ನಗರವನ್ನು ನೋಡ್ತಾ ಇತ್ತು. ಆ ರೀತಿ ಒಳಗಡೆ ಜನಸ್ತೋಮ ಇತ್ತು. ಅತ್ಯಂತ ವೈಭವಯುತವಾಗಿ ರಾಜಬೀದಿ ಉತ್ಸವ ನಡೀತು. ತುಂಬಾ ರಾಜಬೀದಿ ಉತ್ಸವದೊಳಗಡೆ ಒಂದೇ ಒಂದು ಘಟನೆಗಳು ನಡೀಲಿಲ್ಲ.
ಹ್ಮ್ ಹ್ಮ್
ಆ ರೀತಿಯ ಬಹಳ ವ್ಯವಸ್ಥಿತವಾಗಿ ಸಂಘಟನೆ ಮತ್ತು ಆಗಿನ ಇಲಾಖೆ ಇರ್ಬೋದು ಮತ್ತು ಇಡೀ ಸಮಾಜ ಸ್ಪಂದನೆಯ ರೀತಿ ಬಹಳ ಚೆನ್ನಾಗಿತ್ತು.
ಹ್ಮ್ ಹ್ಮ್
ಅದೊಂದು ಬಹಳ ನೆನಪಲ್ಲಿರುವಂಥ ಒಂದು ಒಳ್ಳೆಯ ಅಂಶ ಇರುವಂಥದ್ದು.
ಹ್ಮ್ ಹ್ಮ್
ಕೆಟ್ಟ ಗಳಿಗೆ ಅಂತಂದ್ರೆ ಐವತ್ತೊಂದನೇ ವರ್ಷ, ನೆಕ್ಸ್ಟ್ ಇಯರ್ ಗಣೇಶೋತ್ಸವದ ಸಂದರ್ಭದೊಳಗೆ ನಾನು ಕಂಡಂಗೆ ಶಿವಮೊಗ್ಗ ನಗರದ ಅತ್ಯಂತ ಹೃದಯವಾಗಿರುವಂತಹ ಒಂದು ಶಿವಪನಾಯಕ ಸರ್ಕಲ್, ಆ ಸರ್ಕಲ್ನೊಳಗೆ ಗಣಪತಿ ಬಂದಿರುವಂಥ ಸಂದರ್ಭದೊಳಗಡೆ ಅಲ್ಲಿ ಹಿಂದೂ ಧರ್ಮದ್ರೋಹಿಗಳು ಅವರುಗಳು ಆ ಸಮಯದೊಳಗೆ ಚಪ್ಪಲಿಯನ್ನ ತೂರಿದ್ರು ಮತ್ತು ಕಲ್ಲುಗಳನ್ನ ಹೊಡೆದ್ರು, ಬಾಟಲಿಗಳನ್ನ ತೂರುವಂತ ಕೆಲಸ ಮಾಡಿದ್ರು, ಸೋಡಾ ಬಾಟ್ಲು ಹೊಡೆಯುವಂಥ ಕೆಲಸ ಮಾಡಿದ್ರು.
ಅದಾಗಿ ನೆಕ್ಸ್ಟ್ ಇಯರ್ ಹ್ಮ್ ಹ್ಮ್
ಆ ಸಮಯದೊಳಗಡೆ ಆ ಗಣೇಶೋತ್ಸವದಲ್ಲಿದ್ದಂಥ ಎಲ್ಲ ಹಿಂದೂ ಸಮಾಜದ ಭಕ್ತ ಬಾಂಧವರು ಚದುರೋಗುವಂಥ ಕೆಲಸ ಆಯ್ತು. ಆದ್ರೆ ಪೊಲೀಸ್ನವರು ಲಾಠಿ ಚಾರ್ಜನ್ನ ಎಲ್ಲಿ ಮಾಡಬೇಕು ಅಲ್ಲಿ ಮಾಡಲಿಲ್ಲ, ಗಣೇಶನ ಭಕ್ತರಿಗೆ ಲಾಠಿ ಚಾರ್ಜ್ ಮಾಡುವಂಥ ಕೆಲಸ ಆಯ್ತು. ಆ ಸಮಯದಲ್ಲಿ ಜನ ಚಿಲ್ಲಾಪಿಲ್ಲಿ ಆದ್ರು. ಅದು ಕೆಟ್ಟಗಳಿಗೆ ಆ ನೋವು ಇವತ್ತಿಗೂ ನಮ್ಮಲ್ಲಿ ಉಳ್ಕೊಂಡಿರುವಂಥದ್ದು. ಹಾಗಾಗಿ ಮತ್ತೊಮ್ಮೆ ಅದು ಮರುಕಳಿಸ್ಬಾರ್ದು ಅಂತ ಏಳು ವರ್ಷಗಳ ಕಾಲ ಕಾಲ ಗಣಪತಿಯ ಮೆರವಣಿಗೆಯನ್ನ ನಿಲ್ಲಿಸುವಂತ ಸಂದರ್ಭ ಬಂತು ಆ ಸಮಯದೊಳಗಡೆ. ಆ ಸಮಯದಲ್ಲಿ ನಿಲ್ಲಿಸಿದ್ರು.
ಹ್ಮ್ ಹ್ಮ್
ಒಂದು ಐವತ್ತೊಂದನೇ ವರ್ಷದ ಗಣೇಶೋತ್ಸವದಲ್ಲಾಗಿಂತ ಆ ಕೆಟ್ಟಗಳಿಗೆ ಆಮೇಲೆ ಏಳು ವರ್ಷ ನಿಲ್ಲಿಸುವಂತ ಸಂದರ್ಭ ಬಂತಲ್ಲ, ಇದು ಅತ್ಯಂತ ನೋವಾಗಿರುವಂಥದ್ದು. ಅದಾದ ಮೇಲೆ ಮತ್ತೊಮ್ಮೆ ಮೆರವಣಿಗೆಯನ್ನು ಆರಂಭ ಮಾಡ್ತು. ಆ ಆರಂಭ ಮಾಡುವಂಥ ಸಂದರ್ಭದೊಳಗಡೆ ಆವಾಗ ಸರ್ಕಾರ ನಡ್ಕೊಂಡಂಥ ರೀತಿ ಅದು ಸಹ ನಮ್ಗೆ ಅತ್ಯಂತ ನೋವಾಗಿರುವಂಥ. ಈ ಮೂರು ಸಂಘಟನೆಗಳಲ್ಲಿ ಎರಡು ಕೆಟ್ಟಗಳಿಗೆ ಒಂದು ಒಳ್ಳೆಯ ವಿಚಾರವನ್ನ ತಿಳಿಸ್ಕೊಳ್ಳುವಂಥ ಕೆಲಸವನ್ನ ಮಾಡಿದೆ.
ಸೊ ಆ ಸರ್ಕಲ್ ಕರ್ಕೊಂಡು ಹೋಗ್ತೀರಾ ಈಗ?
ವಾಯ್ಸ್
ಬನ್ನಿ. ಹಾ
ಗಣಪತಿಯ ರಾಜಬೀದಿ ಉತ್ಸವ ಇದೇ ಜಾಗದಲ್ಲಿ ಹೋಗೋದು. ಈಗ ಶಿವಮೊಗ್ಗ ನಗರದ ಇದು ಒಂದು ಹೃದಯ ಭಾವ ಇರುವಂತ ಗಾಂಧಿ ಬಜಾರ್ ಅಂತ ಹೇಳ್ತಾರೆ.
ಹಾ ಹಾ
ಗಾಂಧಿ ಬಜಾರ್ ಅಂತ ಯಾಕೆ ಹೇಳ್ತಾರೆ ಅಂತ, ಗಾಂಧಿಯವರು ಇಲ್ಲಿಗೆ ಬಂದಿದ್ರು ಅಂತ. ಆದ್ರೆ ಇವತ್ತು ಗಾಂಧಿ ಬಜಾರ್ ಇವತ್ತು ಬೇರೆ ಬೇರೆ ಬಜಾರ್ ಆಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಇನ್ನು ಕೆಲವೇ ಅಂತರದಲ್ಲಿ ಸಿಗತ್ತೆ ಬಸವೇಶ್ವರ ದೇವಸ್ಥಾನ ಅಂತ ಸಿಗತ್ತೆ. ಬಹಳ ಪುರಾತನವಾಗಿರುವಂತ ಒಂದು ಇತಿಹಾಸ ಪ್ರಸಿದ್ಧವಾಗಿರುವಂತ ಬಸವೇಶ್ವರ ದೇವಸ್ಥಾನ. ಸಾವಿರದ ಒಂಬೈನೂರ ಮೂವತ್ತ್ ಮೂರೊಳಗಡೆ ಇಲ್ಲಿ ಒಂದು ದಂಗೆ ಹೇಳುತ್ತೆ, ಮುಸ್ಲಿಂ ದಂಗೆ ಆಗತ್ತೆ. ಆ ದಂಗೆ ಹೇಳುತ್ತ ಸಂದರ್ಭದೊಳಗಡೆ ಈ ದೇವಸ್ಥಾನವನ್ನ ಲೂಟಿ ಮಾಡುವಂತ ಕೆಲಸ ಮಾಡ್ತಾರೆ, ದೇವಸ್ಥಾನವನ್ನ ಬುಗುಡಿ ಎಬ್ಸೋಂತ ಕೆಲಸ ಮಾಡ್ತಾರೆ.
ಹ್ಮ್
ಇದೇ ಸಂದರ್ಭದೊಳಗಡೆ ಇಲ್ಲಿಂದ ಸೀದಾ ಹಿಂಗೆ ಹೋಯ್ತು ಅಂತಂದ್ರೆ ಅಲ್ಲಿ ಅನೇಕ ಅಂಗಡಿಗಳು ಮುಂಗಟ್ಟುಗಳನ್ನ ಬಂದ್ ಮಾಡುವಂತ ಕೆಲಸ ಮತ್ತು ಲೂಟಿ ಮಾಡುವಂತ ಕೆಲಸವನ್ನ ಆ ಸಂದರ್ಭದಲ್ಲಿ ಮಾಡಿರ್ತಾರೆ. ನಾನೇನೀಗ ಇಲ್ಲಿ ನಿಂತೀನಿ, ಈ ಜಾಗ ಮುಸಲ್ಮಾನರು ಹೇಳ್ತಾ ಇದ್ರು, ಇದು ನಮ್ಮ ಜಾಗ, ಇಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲಿ ತುತ್ತೂರಿಯನ್ನ ಊದ್ಬಾರ್ದು, ಬಾಜಾ ಭಜಂತ್ರಿ ಆಗ್ಬಾರ್ದು, ಯಾರೇ ಡೊಳ್ಳು ಹೊಡಿಬಾರ್ದು, ಯಾರೇ ಘೋಷಣೆಗಳು ಕೂಗಬಾರ್ದು ಅಂತ ಹೇಳ್ತಿದ್ರು.
ಹ್ಮ್
ಇದೇ ಜಾಗದೊಳಗಡೆ ಧರ್ಮ್ ಸಿಂಗ್ ಅನ್ನೋರು ತುತ್ತೂರಿಯನ್ನ ಊದುವಂತ ಕೆಲಸವನ್ನ ಮಾಡ್ತಾರೆ. ಈ ತುತ್ತೂರಿಯನ್ನು ಊದುವಂತ ಸಂದರ್ಭದೊಳಗೆ ಇಲ್ಲಿ ಗಲಭೆ ಶುರು ಆಗತ್ತೆ. ಇದೇ ಮಸೀದಿಯಿಂದ ನಮ್ಮ ಗಣಪತಿಯ ಮೆರವಣಿಗೆಯ ಮೇಲೆ ಕಲ್ಲುಗಳನ್ನ ಎಸೆಯುವಂತ ಕೆಲಸವನ್ನ, ಸೋಡಾ ಬಾಟ್ಲಿ ಎಸೆಯುವಂತ ಕೆಲಸವನ್ನ ಇದೆಲ್ಲ ಮಾಡಿ ಆ ಸಮಯದೊಳಗಡೆ ಗಣಪತಿಯ ವಿಘ್ನಗಳು ಆಗುವಂತ ಸಂದರ್ಭ ಆಗತ್ತೆ. ಅವಾಗ ಶಿವಮೂರ್ತಿಯವನವರು ಇಲ್ಲಿ ಬಂದು ಈ ಜಾಗದೊಳಗಡೆ ಗಣಪತಿಗೆ ತೊಂದರೆ ಆಗ್ಬಾರ್ದು, ವಿಘ್ನ ಆಗ್ಬಾರ್ದು ಅಂತ ಅವರು ಅಡ್ಡವಾಗಿ ನಿಂತ್ಕೊಂತಾರೆ ಗಣಪತಿಗೆ.
ಹ್ಮ್ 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 ಓಕೆ.
ಅವಾಗ ಕಲ್ಲುಗಳು, ಸೋಡಾ ಬಾಟ್ಲುಗಳೆಲ್ಲ ಬಿದ್ದಾಗ ಅವ್ರ ಹಣೆಗೆ, ಎದೆಗೆ ಎಲ್ಲ ಹೊಡ್ತಾ ಬೀಳುತ್ತೆ. ಅವಾಗ ಇದೇ ಜಾಗದೊಳಗಡೆ ಶಿವಮೂರ್ತಿಯವ್ರ ಕೆಳಗಡೆ ಬೀಳ್ತಾರೆ.
ಹ್ಮ್
ಅವ್ರನ್ನ ಕೂರ್ಸ್ಕೊಂಡು ಇಲ್ಲಿ ಮಲಗಿಸಿ ಅವ್ರಿಗೆ ಇದಾದ್ಮೇಲೆ ಇಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಇದೇ ಜಾಗದಲ್ಲಿ ಹಸು ನೀಗಿರುವಂತ ಕೆಲಸ ಆಗತ್ತೆ. ಅಂದ್ರೆ ಶಿವಮೂರ್ತಿಯವರು ಬಲಿದಾನ ಆಗುವಂತ ಕೆಲಸ ಆಗತ್ತೆ ಇಲ್ಲಿ ಈ ಜಾಗದೊಳಗಡೆ.
ಹ್ಮ್
ಇದಾದ ನಂತರದಲ್ಲಿ ಇಲ್ಲಿಂದ ಮೆರವಣಿಗೆ ಮುಂದೋಗತ್ತೆ.
ಹ್ಮ್ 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 ಹ್ಮ್
ಅಂದ್ರೆ ಘರ್ಷಣೆನೂ ಆಗತ್ತೆ, ಇದಾಗತ್ತೆ, ಧರ್ಮದ್ರೋಹಿಗಳು ಮಾಡಿರುವಂತ ಕೆಲಸ. ಆ ಸಮಯದೊಳಗೆ ನಮ್ಮ ವೀರ ಶಿವಮೂರ್ತಿಯವರ ಬಲಿದಾನ ಆಗತ್ತೆ.
ಹ್ಮ್ ಹ್ಮ್
ಇಲ್ಲಿಂದ ಆದ್ಮೇಲೆ ಅವ್ರಿಗೆ ಮುಂದಿನ ಕಾರ್ಯಗಳನ್ನ ನಿರ್ಮಾಣಕ್ಕೆ ಮಾಡುವಂತ ಕೆಲಸ ಮಾಡ್ತಾರೆ. ಗಣಪತಿ ಮೆರವಣಿಗೆ ಮುಂದುವರಿಯತ್ತೆ.
ಹೇಳಿ ಸರ್, ಯಾವ ಒಂದು ಸರ್ಕಲ್ ಅಲ್ಲಿ ಇದೀವಿ?
ಇದು ಶಿವಪ್ಪನಾಯಕ ಪ್ರತಿಮೆ ಇರುವಂತ ವೃತ್ತ.
ಹಾ ಹಾ
ಇದು ಬಹಳ ವಿಶೇಷವಾಗಿ ಹೇಳ್ಬೇಕು ಅಂತಂದ್ರೆ ಈ ಜಾಗದೊಳಗೆ ಇವೆಲ್ಲ ಕಾಣಿಸ್ತಾ ಇದೆ.
ಹಾ ಹಾ
ಇದು ಗಾಂಧಿ ಬಜಾರ್ನ ಮುಖ್ಯ ಮಹಾದ್ವಾರ.
ಹೌದು.
ಇದೇ ಜಾಗದೊಳಗಡೆ ಇದು ಕಾಶಿ ವಿಶ್ವನಾಥನ ಮಂದಿರ ಇದು.
ಓಕೆ.
ಅದನ್ನ ನಾವು ಈ ಸಲ ಮಾಡಿರುವಂತದ್ದು.
ಹಾ ಹಾ
ಕಳೆದ ಬಾರಿ ಉಗ್ರ ನರಸಿಂಹನ ಇದು ಮಾಡಿದ್ವಿ. ನಾವು ಯಾವುದೇ ಒಂದು ಮಾಡಿದ್ರು ಸಹ ಒಂದು ಭಕ್ತಿ ಭಾವದಿಂದ ಮಾಡುವಂತ ಇದು ಇಲ್ಲಿಗೆ ಬೇರೆ ಯಾವುದೇ ವಿವಾದ ಆಗುವಂತದ್ದು ಏನಿಲ್ಲ. ಭಕ್ತಿಯಿಂದ ನಮಸ್ಕಾರ ಮಾಡಬೇಕು. ಆ ರೀತಿಯ ಇರುವಂತ ಒಂದು ಒಳ್ಳೆಯ ವಿಚಾರವನ್ನ ಇಟ್ಕೊಂಡು ನಮ್ಮ ಹಿಂದೂ ಕೇಸರಿ ಅಲಂಕಾರ ಸಮಿತಿಯಿಂದ ಈ ರೀತಿಯ ಕಾರ್ಯಕ್ರಮ ಮಾಡ್ತಿದೆ. ಅತ್ಯಂತ ಪ್ರತಿಷ್ಠಿತವಾಗಿರುವಂತ ಸರ್ಕಲ್ ಇದು.
ಹ್ಮ್ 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 ಸೊ ಸರ್, ಈ ಸರ್ಕಲ್ಗೆ ಎರಡು ಹೆಸರು ಇದೆಯಲ್ಲ, ಏನಕ್ಕೆ?
ಇದು ಶಿವಪ್ಪನಾಯಕ ಪ್ರತಿಮೆ ಇರುವಂತ ಸರ್ಕಲ್.
ಹೌದು.
ಅದು ಶಿವಪ್ಪನಾಯಕ ವೃತ್ತ. ಆ ಕಡೆ ಭಾಗದಲ್ಲಿ ಕಾಣಿಸ್ತಾ ಇದೆಯಲ್ಲ ಅಲ್ಲಿ, ಅದು ಶಿವಪ್ಪನಾಯಕ ವೃತ್ತ.
ಹಾ ಹಾ
ಅದು
ಹ್ಮ್ ಹ್ಮ್
ಯಾವುದು ವಿವಾದ ಬೇರೆಯವ್ರು ಮಾಡಕ್ ಹೋಗ್ತಿದ್ದಾರೆ, ಆದ್ರೆ ಹಿಂದೂ ಸಮಾಜದ ಕಡೆ ಯಾವುದೇ ವಿವಾದ ಇಲ್ಲ.
ಹಾ ಹಾ
ಅದು ಹಿಂದೂ ಸಮಾಜ ನಾವ್ ಹೇಳ್ತಾ ಇದೀವಿ. ಅದು ಸ್ವಾತಂತ್ರ್ಯ ಪೂರ್ವದಿಂದಲೂ ಅದಿರುವಂತದ್ದು ಶಿವಪ್ಪನಾಯಕ ವೃತ್ತ ಅಂತ. ಅದೇ ವೃತ್ತದಲ್ಲಿ ಗಣಪತಿಯ ಮೆರವಣಿಗೆ ಹೋಗುವಂತ ಸಂದರ್ಭದೊಳಗಡೆ ನಾನು ಹೇಳಿದ ಐವತ್ತೊಂದನೇ ವರ್ಷಕ್ಕೊಂದು ಸಣ್ಣ ಗಲಾಟೆ ಆಗಿತ್ತು ಅಂತ ಹೇಳ್ದಲ್ಲ, ಆ ಗಲಾಟೆಗೆ ಪೂರ್ಣ ಕಾರಣಕರ್ತರು ಅಲ್ಲಿ ಒಳಗಡೆ ಇದ್ದಂತ ಹಿಂದೂ ಧರ್ಮದ್ರೋಹಿಗಳು.
ಹ್ಮ್ ಹ್ಮ್ ಹಾ ಹಾ
ಅಲ್ಲಿ ಮೆರವಣಿಗೆ ಬಂದಂತ ಸಂದರ್ಭದೊಳಗೆ, ಗಣಪತಿ ಬಂದ ಸಂದರ್ಭದೊಳಗಡೆ ಅಲ್ಲಿಂದ ಸೋಡಾ ಬಾಟ್ಲನ್ನ ಹೊಡೆದಿರುವಂತದ್ದು ಮತ್ತು ಮೆಟ್ಟನ್ನ ಹಾಕಿರುವಂತದ್ದು, ಹೊಡೆದಿರುವಂತದ್ದು, ಕಲ್ಲುಗಳನ್ನು ತೂರಿರುವಂತಹ ಜಾಗ ಆ ಜಾಗ. ಅಲ್ಲಿ ಸ್ವಲ್ಪ ಗೊಂದಲಗಳಾಗಿತ್ತು. ಅದಾದ ನಂತರದೊಳಗಡೆ ನಾವು ಐವತ್ತು ವರ್ಷ ಆಗ ಐವತ್ತೊಂದನೇ ವರ್ಷ ಆದ್ಮೇಲೆ ಏಳು ವರ್ಷ ಗಣಪತಿಯನ್ನ ನಿಲ್ಸಿದ್ವಿ. ತೊಂಬತ್ತಾರರಿಂದ ಎರಡ್ ಸಾವಿರದ ಮೂರನೇ ಇಸ್ವಿ ತನಕ ನಾವು ಗಣಪತಿ ನಿಲ್ಸಿದ್ವಿ. ಎರಡ್ ಸಾವಿರದ ನಾಲ್ಕನೇ ಇಸ್ವಿಯಿಂದ ಮತ್ತೊಮ್ಮೆ ಮೆರವಣಿಗೆ ಚಾಲ್ತಿ ಆಗುವಂತ ಕೆಲಸ ಆಯ್ತು. ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ಗೊಂದಲಗಳಾಗೋದಿಲ್ಲ, ಆಗಿಲ್ಲ, ಯಾವುದೇ ಗಲಭೆಗಳಾಗಿಲ್ಲ. ಅತ್ಯಂತ ವಿಜೃಂಭಣೆಯಿಂದ ಆಗ್ತಿದೆ.
ಓಕೆ.
ಈ ಸರ್ಕಲ್ ಒಳಗಡೆ ರಾಜಬೀದಿ ಉತ್ಸವ ಗಣೇಶನ ಮೆರವಣಿಗೆ ಬಂತು ಅಂದ ತಕ್ಷಣ ಯುವಕರುಗಳು ಬಂದು ನಿಂತ್ರು ಅಂತಂದ್ರೆ ವಾಪಸ್ ಹೋಗೋದೇ ಇಲ್ಲ.
ಹ್ಮ್ ಹ್ಮ್ ಹಾ ಹಾ ಏನ್ ಅಂತ ಆಯಸ್ಕಾಂತ ಈ ಸರ್ಕಲ್ ಅಲ್ಲಿ?
ಅದೇನಾಗ ಅಯಸ್ಕಾಂತ ಅಂತಂದ್ರೆ ಅವಾಗ ಸ್ವಾತಂತ್ರ್ಯ ಹೋರಾಟದೊಳಗಡೆ ಆದಂತ ಒಂದು ಕಿಚ್ಚಿತ್ತಲ್ಲ, ಅದೇ ಕಿಚ್ಚಿದೆ ಇಲ್ಲಿರುವಂಥದ್ದು ಒಂದು.
ಹ್ಮ್ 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 ಹ್ಮ್
ಎರಡನೇದಾಗಿ ನಮ್ಮ ಹಿಂದೂ ಧರ್ಮದ್ರೋಹಿಗಳು ಗಣಪತಿ ಮೇಲೆ ಮತ್ತು ಗಣಪತಿಯ ಮೆರವಣಿಗೆಯಲ್ಲಿ ರಾಜಬೀದಿ ಉತ್ಸವ ಪಾಲ್ಗೊಂಡಂತ ಹಿಂದೂ ಬಾಂಧವರ ಮೇಲೆ ಸೋಡಾ ಬಾಟ್ಲನ್ನು ಎಸೆಯುವಂತ ಕೆಲಸ, ಚಪ್ಪಲಿಗಳನ್ನು ತೂರುವಂತ ಕೆಲಸ ಮತ್ತು ಕಲ್ಲುಗಳನ್ನು ಹೊಡೆಯುವಂತ ಕೆಲಸ ಅವಾಗ ಅಲ್ಲಾಯ್ತು. ಅದಾಗಿರೋ ಪರಿಣಾಮ ಅವಾಗ ದೊಡ್ಡ ಗಲಾಟೆ ಆಯ್ತು, ಅಂದ್ರೆ ದಂಗೆ ದಂಗೆ ಆಗುವಂತ ಕೆಲಸ ಆಯ್ತು.
ಹ್ಮ್ ಹ್ಮ್
ನೋಡಿ, ಇಲ್ಲಿ ಇತಿಹಾಸ ಒಂದು ಹೇಳುತ್ತೆ, ಯಾವತ್ತು ಹಿಂದೂ ಸಮಾಜದಿಂದ ಆಗಿಲ್ಲ, ಆಗಿರೋದೆಲ್ಲ ನಮ್ಮ ಧರ್ಮದ್ರೋಹಿಗಳಿಂದ, ಧರ್ಮ ವಿರೋಧಿಗಳಿಂದನೇ ಆಗಿರುವಂತದ್ದು.
ಹ್ಮ್ ಹ್ಮ್ ಶಿವಮೊಗ್ಗದಲ್ಲಿ ಸರ್ ಹಿಂದೂ ಮುಸ್ಲಿಂ ಐಕ್ಯತೆ ಇಲ್ವಾ?
ದೇಶವನ್ನ ಯಾರು ವಿರೋಧ ಮಾಡ್ತಾರೋ, ಧರ್ಮವನ್ನ ವಿರೋಧ ಮಾಡ್ತಾರೋ, ಯಾರು ಭ್ರಾತೃತ್ವವನ್ನು ವಿರೋಧಿಸ ಅಂತವ್ರ ವಿರುದ್ಧ ಮಾತ್ರ ನಮ್ದು ಇರುವಂತದ್ದು ಬಿಟ್ರೆ ಎಲ್ಲಾ ದೇಶಭಕ್ತ ಮುಸಲ್ಮಾನರ ವಿರುದ್ಧ ಅಲ್ಲ.
ಇವಾಗ ನಾವ್ ಎಲ್ಲಿ ಬಂದಿದೀವಿ?
ಇವಾಗ ನಾವು ಬಂದಿರುವಂತ ಜಾಗ ಯಾವ ಗಾಂಧಿ ಬಜಾರ್ನ ಮಸೀದಿಯ ಎದುರು ಭಾಗದೊಳಗಡೆ ಶಿವಮೂರ್ತಿಯವರ ಮೇಲೆ ಹತ್ಯೆ ಹಲ್ಲೆ ಆಗಿ ಹತ್ಯೆ ಆಯ್ತು.
ಹಾ
ಆ ಶಿವಮೂರ್ತಿಯವರ ಸ್ಮರಣೆಗೋಸ್ಕರ ನೆಹರು ಕ್ರೀಡಾಂಗಣದ ಈ ಸರ್ಕಲ್ ಈ ಭಾಗ ಇದೆ, ಅದನ್ನ ಹುತಾತ್ಮ ವೀರ ಶಿವಮೂರ್ತಿ ವೃತ್ತ ಅಂತ ಆ ಸಮಯದಲ್ಲಿ ಆಗತ್ತೆ.
ಹೌದು.
ಇದೇ ಸರ್ಕಲ್ ಜನನ ಇಪ್ಪತ್ತು ಎರಡು ಸಾವಿರದ ಒಂಬೈನೂರ ಇಪ್ಪತ್ತೊಂದರೊಳಗಡೆ ಅವರ ಜನನ ಇರುತ್ತೆ, ಮರಣ ಇಪ್ಪತ್ತಾರು ಹತ್ತು ಸಾವಿರದ ಒಂಬೈನೂರ ನಲವತ್ತೇಳು.
ಇಷ್ಟೊಂದೆಲ್ಲ ಸರ್ ನಿಮ್ಮ ಜೀವನವನ್ನೇ ನೀವು ಆ ಹಿಂದುತ್ವಕ್ಕೋಸ್ಕರ ಒಂದು ಸೇವೆಗೋಸ್ಕರ ಇಷ್ಟು ಮುಡುಪಾಗಿಟ್ಟಿದ್ದೀರಾ. ನಿಮ್ಮ ಮೇಲೆ ಇದುವರೆಗೂ ಎಷ್ಟು ಕೇಸ್ಗಳಿದೆ ಸರ್?
ಅರವತ್ತು ಕೇಸ್ ಇದೆ. ಅದ್ರ ಹಿಂದೆ ಸುಮಾರು ಕೇಸ್ಗಳಿತ್ತು, ಅದೆಲ್ಲ ಸ್ವಲ್ಪ ಕೊಲಾಪ್ಸ್ ಆಗಿದೆ ಈಗಾಗಲೇ.
ಹ್ಮ್
ಈ ಕೇಸ್ ಅಂತ ಏನ್ ಹಾಕ್ತಾರಲ್ಲ, ಆ ಕೇಸ್ ಹಾಕಿದ್ದನ್ನ ನಾವು ಧರ್ಮದ ಕೆಲಸ ಮಾಡೋರಿಗೆ ಒಂದು ಪ್ರಶಂಸೆಯ ಪತ್ರ ಅಂತ ಹೇಳ್ತೀವಿ, ಅಂದ್ರೆ ಪ್ರಶಸ್ತಿಯ ಪತ್ರ ಅಂತ ಹೇಳ್ತೀವಿ. ನಮಗೆ ಖುಷಿ ಇದೆ. ನಮಗೆ ನಮ್ಮ ಎಲ್ಲ ಹಿಂದೂ ಯುವಕರುಗಳು ಹೇಳ್ತೀನಿ ನಾನು, ಕೇಸ್ ಹಾಕ್ಬಿಡ್ತಾರಪ್ಪ ನಾವು ಬರಲ್ಲ ಅಂತ ಯಾವುದೇ ಕಾರಣಕ್ಕೂ ಹಂಚ್ಕೋಬೇಡ್ರಿ. ಮನೆಯಲ್ಲಿ ಕೂತ್ಕೊಂಡ್ರೆ ಧರ್ಮದ ರಕ್ಷಣೆ ಆಗಲ್ಲ, ಮನೆಯಲ್ಲಿ ಕೂತ್ಕೊಂಡ್ರೆ ಸಂಸ್ಕೃತಿಯ ರಕ್ಷಣೆ ಆಗಲ್ಲ, ಮನೆಯಲ್ಲಿ ಕೂತ್ಕೊಂಡ್ರೆ ಸಮಾಜದ ರಕ್ಷಣೆ ಆಗಲ್ಲ, ಮನೆಯಲ್ಲಿ ಕೂತ್ಕೊಂಡ್ರೆ ನಮ್ಮ ಹಿಂದೂ ಹೆಣ್ಮಕ್ಳುಗಳ ರಕ್ಷಣೆ ಆಗೋದಿಲ್ಲ. ಈ ಜಿಹಾದಿಗಳಿಗೆ ಉತ್ತರ ಕೊಡ್ಬೇಕು ಅಂತಂದ್ರೆ ನಾವು ನೇರವಾಗಿ ಸಂಘರ್ಷ ಆದ್ರೂ ಪರವಾಗಿಲ್ಲ, ನಮ್ಮ ಜೀವನವನ್ನ ಪಣಕ್ಕಿಟ್ಟು ಧರ್ಮದ ಕೆಲಸವನ್ನ ಮಾಡಬೇಕು. ಇಲ್ಲ ಅಂತಂದ್ರೆ ನಾಗಮಂಗಲ ಆಗತ್ತೆ, ಮೈಸೂರಲ್ಲೂ ಆಗತ್ತೆ, ಕಾಶ್ಮೀರದಲ್ಲೂ ಆಗತ್ತೆ, ಬಾಂಗ್ಲಾದಲ್ಲಿ ನಡೀತಿರುವಂತ ಘಟನೆಗಳು, ಪಾಕಿಸ್ತಾನದಲ್ಲಿ ಆಗಿರುವಂತ ಘಟನೆಗಳು, ಇದೆಲ್ಲ ಶಿವಮೊಗ್ಗದಲ್ಲೂ ಆಗ್ಬಾರ್ದು ಅಂತ ನಾಗಿದ್ರೆ ನಾವು ಧರ್ಮದ ರಕ್ಷಣೆಗೋಸ್ಕರ ಸದಾ ಸಿದ್ಧವಾಗಿರ್ಬೇಕು, ಟೊಂಕ ಕಟ್ಟಿ ನಿಲ್ಬೇಕು, ಯಾವುದೇ ಕಾರಣಕ್ಕೂ ಜಗ್ಬಾರ್ದು, ಬಗ್ಬಾರ್ದು. ಹಿಂದೂ ಯುವಕರುಗಳೇ ಧರ್ಮದ ಕಾರ್ಯಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಕೇಸಿಗೂ ಹೆದರಬಾರ್ದು, ಮುಸಲ್ಮಾನ್ ಗೊಂಡು ಗೊಡ್ಡು ಬೆದರಿಕೆಗೂ ಹೆದರಬಾರ್ದು ಅಂತ ಈ ಸಂದರ್ಭದೊಳಗೆ ಯುವಕರಿಗೆ ಒಂದು ಕಿವಿ ಮಾತನ್ನು ಹೇಳ್ತೀನಿ.
ಓಕೆ ಸರ್, ಧನ್ಯವಾದ ಸರ್ ನಮ್ಮ ಹತ್ರ ಮಾತಾಡ.
ಧನ್ಯವಾದ.